ಟ್ಯೂಬೈ ಗಾಡಿ ಸೌಂಡ್ ಹೆಂಗ್ ಬರೋದು ಗೊತ್ತಾ? ಈ ನಾಯಿಗೆ ಇಂಜೆಕ್ಷನ್ ಹಾಕ್ದಾಗ ಕಿರ್ಚುತ್ತಲ್ಲ ಹಂಗ್ ಬರುತ್ತೆ. ಗಾಡಿ ನೆಟ್ಟಿಗೆ ಓಡಿಸ್ಕೊಂಬನ್ನಿ, ಏನೇನಂದ್ರೆ ಉದುರ್ಸ್ಕೊಂಡ್ ಬರ್ತಾ ಇದ್ದೀರಾ ಎಲ್ಲ.
ಅದ್ರಲ್ಲಿ ಕ್ಯಾಪ್ ಇತ್ತು ಬ್ಯಾಗಲ್ಲಿ.
ಭಯ್ಯ ಚೆನ್ನಾಗಿದೆ ಭಯ್ಯ ಹಿಮಾಲಯನು.
ಇವಾಗ ಗೊತ್ತಾಯ್ತಾ?
ಅವ್ರ ಗಾಡಿ ಓಡ್ಸೋಕೆ ಒಂಥರ ಇದೆ, ನಿಮ್ಮದೇ ಓಡ್ಸೋಕೆ ಒಂಥರ ಇದೆ, ಯಾಕಂಗೆ?
ನನ್ನ ಸ್ಟಾಕ್ ಹಂಗೆ ಇದೆ ಅಲ್ಲ, ಅದಕ್ಕೆ.
ಹಾಂ, ಬೇರೆ ತಂದೆ ತಾಯಿ ಮಕ್ಕಳ ಇವರು. ಬನ್ನಿ ಹೋಗೋಣ. ಓ, ಇವ್ರದ್ರಲ್ಲಿ ನಿಂತ್ಕೊಂಡೆಲ್ಲ ಚೆನ್ನಾಗಿ ಹೊಡಿಬೋದು ಗುರು. ಏನಣ್ಣ ಅದು? ಯಾರು ಗುರು ಇವನು? ಕನ್ನಡದವನ, ಹಿಂದಿಯವನ? ಹಿಂದಿ ಹಾಡುಗಳು ಹಾಕೊಂಡು ಹೋಯ್ತವನೆ. ಹಾಂ, ಕೋನ್ ಸೆಟ್ಟು ಅದು ಸ್ವಲ್ಪ ಕೊರಾಸಿದೆ. ಏಯ್, ಒಳ್ಳೆ ಫೀಲ್ ಕೊಡ್ತೈತ್ ಗುರು. ಪಾಪ ಈ ಗಾಡಿಗೆ ಅವಾಗ ಅವಾಗ ಬೈತಾ ಇರ್ತೀನಿ. ಓ, ಈ ಲೆವೆಲ್ಗೆಲ್ಲ ನುಗ್ಗುತ್ತೆ ಗಾಡಿ, ಅದಕ್ಕೆ ವೆಂಕಿ ಭಯ್ಯ ಗಾಡಿ ನಿಂಗೆಲ್ಲ ನುಗ್ಗುತ್ತಾರೆ. ಇಲ್ಲಿ ಕಚ್ಕೊಂತ ಅಷ್ಟೇ. ಐದನೇ ಗೇರಲ್ಲಿದೆ ಅಷ್ಟೇ. 120ಗೆ ಕಚ್ಕೊಂಡ್ಬಿಡುತ್ತೆ, ಅಲ್ಲಿಂದ ಮುಂದೆ ಎದ್ದೇಳೋದೇ ಇಲ್ಲ ಗಾಡಿ. ಸಾಕು ಗುರು ಟೂರಿಂಗ್ ಮಾಡೋಕ್ಕೆ ಸೀರಿಯಸ್ ಆಗಿ ಒಳ್ಳೆ ಪೋಸ್ಚರು ಇದೆ. ಇವರೆಲ್ಲ ಏನಕ್ಕೆ ಎಕ್ಸಾಸ್ಟ್ ಆಗ್ತಾ ಇಲ್ಲ ರೈಡ್ಗಳಲ್ಲಿ ಅಂತ ನನಗೆ ಇವಾಗ ಗೊತ್ತಾಗ್ತಾ ಇದೆ. ಶಿವ ಬೈ ಗಾಡಿನೂ ಚೆನ್ನಾಗಿದೆ, ಆದರೆ ಅವ್ರ ಹ್ಯಾಂಡಲ್ಗಳು ಈ ಲೆವೆಲ್ಗೆ ಬರುತ್ತೆ, ಇಲ್ಲಿಗೆ ಹಿಡ್ಕೋಬೇಕು. ಇದು ಸ್ಟಾಕ್ ಏನಿದೆ ಹಂಗೆ ಮೇಂಟೈನ್ ಮಾಡಿದ್ದಾರೆ, ಸೊ ಅದಕ್ಕೋಸ್ಕರ ಕಂಫರ್ಟಬಲ್ಲು ಚೆನ್ನಾಗಿದೆ. ಮೇನಾಗಿ ಸೀಟ್ ಚೆನ್ನಾಗಿದೆ. ಏನಂದರೆ ಗಾಡಿ ಓಡಿಸೋದಕ್ಕೆ ಎಲ್ಲದಕ್ಕೂ ಸೂಪರ್ ಆಗಿದೆ. ಆದರೆ ಹೋಗ್ತಾ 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 ಕೈ ಕಾಲು ಬಾಯಿ ಹಲ್ಲು ಎಲ್ಲ ನಡ್ಕಕ್ಕೆ ಸ್ಟಾರ್ಟ್ ಆಗುತ್ತೆ.
ಏಯ್ ಬಗಾರ ಮಗನೇ.
ಫುಲ್ಲು ವೈಬ್ರೇಷನಲ್ಲಿ ಕರ್ಕೊಂಡು ಹೋಗ್ತೈತೆ ಗಾಡಿ ನಂಗೀಗ. ರಿದಮ್ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಗ್ತಿರುತ್ತೆ ವಾಯ್ಸಲ್ಲಿ ನಂದೀಗ. ಗಾಡಿಯ ಮಹಿಮೆ ಅದು. kollegaladallee ನಿಲ್ಲಿಸ್ತಾ ಇದ್ದೀರಾ?
ಮಾಟ ಮಂತ್ರ
ಮಾಡಿಸ್ಕೊಳ್ಳಿ ಬೇಗ, ಹಂಗಾದ್ರೂ ಮದುವೆ ಆಗುತ್ತಾ ನೋಡೋಣ ನಿಮಗೆ. ಊರಲ್ಲೆಲ್ಲ ಯಾರೋ ನಮ್ಮ ವಿಚಿತ್ರವಾಗಿ ನೋಡ್ಕೊಂಡು ಹೋಯ್ತವ್ರೆ, ಬೇಗ ಹೊಡೋಣ. ಆಮೇಲೆ ತಲೆಗೊಂದೊಂದು ಇರಲಿ ಅಂತ ಬಂದು ಮಟಕ್ಬಿಟ್ರೆ ಕಷ್ಟ. ಯಾವುದು ಭಯ್ಯ? BR ಹಿಲ್ಸ್ಗಾ?
ಹೋಟೆಲ್ ಏನೂ ಆಗಲ್ಲ,
ಭಯ್ಯ ನಿಮ್ಮ ಐಫೋನ್ ಇಟ್ಕೊಂಡ್ ಬನ್ನಿ ಇಲ್ಲಿ ನೋಡೋಣ.
ಸೀರಿಯಸ್ ಏನೂ ಆಗಲ್ಲ ಬ್ರೋ. ಅಲ್ಲ, ಅಲ್ಲಿ ಮಧ್ಯ ಒಂದು ಬಟನ್ ಇದೆ ನೋಡಿ, ಪ್ರೆಸ್ ಮಾಡಿ.
ಓ ಹಿಂಗೆ,
ಆಮೇಲೆ ಈ ಕಡೆ ಎರಡು ಪ್ರೆಸ್ ಮಾಡಿ. ಆನ್ ಮಾಡಿದ್ದೀನಿ ಸರ್ ನಾನು.
ನೈಸ್ ಬ್ರೋ. ಬ್ರೋ ಇಲ್ಲಿ ಸುಬ್ಬು ಹೋಟ್ಲಂತೆ ಎಲ್ಲಿದೆ ಗೊತ್ತಿಲ್ವಾ? ಅವ್ನ ಸ್ಕೂಲ್ ಹುಡುಗ ಭಯ ಬೀಳಿಸ್ತಾನೆ ಮಾತಾಡೋಕೆ. ಹಾಂ, ಸುಬ್ಬು ಹೋಟ್ಲಂತೆ ಎಲ್ಲಿದೆ? ಹಾಂ
ಈ ಡೌನ್ ಇಳಿದ್ಬಿಟ್ರೆ ಫಸ್ಟ್ ಲೆಫ್ಟು ಸ್ಟ್ರೈಟ್ ಹೋಗಿ ಅಲ್ಲಿ ಪಾರ್ಕ್ ಐತೆ, ಪಾರ್ಕ್ ಎದುರುಗಡೆ.
ಹಾಂ ಹಾಂ ಹೌದು, ಪಾರ್ಕ್ ಹಿಂದೆಗಡೆನಾ?
ಅದೇ ಮುಂದ್ಗಡೆ ಈ ಫಸ್ಟ್ ಪಾರ್ಕ್ ಅಲ್ಲ, ಎರಡನೇ ಪಾರ್ಕು ಚಿಲ್ಡ್ರನ್ಸ್ ಪಾರ್ಕ್ ಅಂತ ಐತೆ, ಅದ್ರ ರೈಟ್ ಸೈಡಲ್ಲಿ ಐತೆ.
ಓಕೆ ಸರಿ ಮನೆ, thanks. ಚೆನ್ನಾಗಿ ಮಾತಾಡ್ತಾನಪ್ಪ. ಆದರೆ ಸ್ಕೂಲ್ ಹುಡುಗರು ಎಲ್ಲ ನಮ್ಗಿಂತ ಉದ್ದವ್ರೆ. ಬನ್ನಿ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ.
ಸಿಕ್ತಾ ನಿಮ್ಗೆ ಗೊತ್ತಾಯ್ತಾ?
ಆವಾಗಿಂದ ಏನು ಮಾಡ್ತಿದ್ದೀರಾ? ಆಟ ಆಡ್ ನೋಡ್ಬಿಟ್ಟು ಮಜಾ ತಗೋತಾ ಇದ್ದೀರಾ? ಎರಡನೇ ಪಾರ್ಕ್ ಆಪೋಸಿಟಲ್ಲಿ ಇರೋದು
ನಿಮ್ಗೇನು ಗೊತ್ತು? ನೀವೇ ಅಲ್ಲಿ ಕೇಳ್ದಾ?
ನಮ್ಮೂರಿದು. ಕೊಳ್ಳೇಗಾಲ ಜಾಸ್ತಿ ಮಾತಾಡಿದ್ರೆ ಗೊತ್ತದಾನೆ. ಸರ್ಕಲ್ ಸುತ್ಕೊಂಡೇ ಹೋಗ್ಬೇಕಾ?
ಇವಾಗ ಬಸ್ಸಲ್ಲಿ
ಅದೇ ಬಸ್ ಒಂದು ಸರಿಗೆ ಉಗ್ದ ಅವ್ರು ಯಾರಿಗೋ. ಬಂದಿದ್ದ ದಾರಿಲೇ 1 ಕಿಲೋಮೀಟ್ರ್ ಹಿಂದೆ ಇದೆ ಆ ಹೋಟೆಲು, ಸುಬ್ಬು ಹೋಟ್ಲ್ ಅಂತೆ ಕೊಳ್ಳೇಗಾಲ. ಲೆಫ್ಟಾ? ಅವನೇನೋ ಎರಡನೇ ಪಾರ್ಕ್ ಅಂದ. ಇರೋಣ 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 ಗುದ್ಬಿಟ್ಯ ಭಯ. ಆ ಹುಡ್ಗ ಹಂಗೋಗ್ಬಿಟ್ಟು ಎರಡನೇ ಪಾರ್ಕ್ ಹಿಂಭಾಗ ಅಂದ.
ಅಣ್ಣ
ಆ ಹುಡ್ಗ ಅಲ್ಲಿಂದ ಎರಡನೇ ಪಾರ್ಕ್ ಹೋಗಿ ಅಂದ.
ಹೌದು ನೋಡು, ಅದೆಲ್ಲ ಈ ರೋಡಲ್ಲಿ ಎರಡನೇ ಪಾರ್ಕು.
ಈ ರೋಡಲ್ಲಿ ಬೇರೆ ಐತಾ? ಏನೋ ನಮ್ಮ ಕಾಲದಲ್ಲಿ ಇಲ್ಲಲ್ಲ, ಇದ್ದಿಲ್ಲ.
ಆ ಹುಡುಗ ಆ ರೋಡಲ್ಲಿ ಎರಡನೇ ಪಾರ್ಕ್.
ಮೋಸ್ಟ್ಲಿ ಆ ಹುಡ್ಗನೂ ಇದೇ ರೋಡ್ ಹೇಳಿರ್ಬೇಕು, ನಾನು ಕನ್ಫ್ಯೂಸ್ ಆಗಿ ಹಂಗೆ ಹೋಗಿರ್ತೀನಿ ಅಷ್ಟೇ. ಓ ಇದೇನಾ ಸುಬ್ಬು ಹೋಟ್ಲು? ಕ್ಲೋಸ್ ಮಾಡ್ಕೊಂಬಿಟ್ಟವ್ರೆ. ಇದೇನಾ ಬ್ರೋ ಕ್ಲೋಸಾ? ತೆಗಿತಾರಾ? ಎಷ್ಟೊತ್ತಿಗೆ ತೆಗಿತಾರೆ ಬ್ರೋ? 9 ಗಂಟೆಗೆ ತೆಗಿತಾರಾ?
ಗುರು, ಸುಬ್ಬು ಹೋಟ್ಲು ಅಂತ ಹುಡ್ಕೊಂಬಂದ್ರೆ ಅದು ಮಧ್ಯಾಹ್ನ ಓಪನ್ ಆಗುತ್ತಂತೆ. ಮಧ್ಯಾಹ್ನ ಓಪನ್ ಆದರೂ ಅದು ಹೋಟ್ಲಲ್ಲ, ಬರೀ ಸ್ವೀಟ್ ಸೆಂಟ್ರು. ಇದು ಯಾವುದೋ ಸಂತೆ ರೋಡ್ ಅನ್ಸುತ್ತೆ. ಚೆನ್ನಾಗೈತಲ್ಲ ಒಳಗಡೆ ಊರು. ಬೆಳಗ್ಗೆನೆ ಸ್ವೀಟ್ ತಿನ್ಸ್ಬಿಡೋಣ ಇವ್ರಿಗೆ, ರಾತ್ರಿ ತನಕ ಏನು ಕೇಳಲ್ಲ ಅಂತ ತಾನೇ ನಿಮ್ಮ ಪ್ಲ್ಯಾನು. ಕೊಳ್ಳೇಗಾಲದಿಂದ ಈ ವಿಡಿಯೋ ಏನಾದರೂ ಇಲ್ಲಿ ತನಕ ರೀಚ್ ಆದರೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಹತ್ಕೊಳ್ರಿ. ನಾವು ಅವಾಗವಾಗ ಇಲ್ಲಿಗೆ ಬರ್ತಾನೆ ಇರ್ತೀರಿ. ಏನೋ ಒಂಥರ ನಂಟು ಕೊಳ್ಳೇಗಾಲ, ಚಾಮರಾಜನಗರ, ಮೈಸೂರು.
ಇಲ್ಲಿ ಹೋಟೆಲ್ ಇದೆ ತಿಂಡಿಗೆ. ಹೋಟೆಲ್
ಇದ್ಯಾವ್ದಣ್ಣ ಚೆನ್ನಾಗಿದೆಯಾ?
ಎಲ್ಲ ಹೋಟೆಲ್ಸಲ್ಲೆಲ್ಲ ಇಲ್ಲಿ ಬರ್ತಾರಲ್ಲ.
ಸರಿ ಸರಿ ಅಣ್ಣ, thanks ಅಣ್ಣ. ಹಾಂ, ಹೋಟ್ಲ್ಗೆ ಬರ್ತಿದ್ದೀರಾ?
ನಾನೂವರೆಗೆ ಬರ್ತೀವಿ. ಏ ಮಾಮೂಲಿ ಹೋಟೆಲ್, ದೊಡ್ಡ ಹೋಟ್ಲಲ್ಲಿ ಏನು ಮಾಮೂಲಿ ಬಿದ್ದಿದ್ದ
ಏನು ತಿನ್ನಬೇಕು?
ಬ್ರೋ, ಯಾವ್ದೋ ಅರ್ಸ ಹೋಟ್ಲ್ ಅಂತೆ ಬ್ರೋ. ಅಯ್ಯೋ ಸಾವಿರ ಹೇಳ್ತಾರೆ ಬಾಬ್ರೋ, ಯಾವ್ದೋ ಒಂದು ಸಾಕಣ. ಯಾವ್ದೋ ಒಂದು
ಇಲ್ಲಿಗೆ ಹೋಗೋಣ, ಹೋಟ್ಲ್ ಚೆನ್ನಾಗೇ ಇದೆ.
ಅಲ್ಲಿ ಯಾವ್ದೋ ಒಂದು ಹೋಟೆಲ್ ನಾನ್ ವೆಜ್ ಮುಂದೆನೇ ಇದೆ, ಬಸ್ ಚೆನ್ನಾಗಿದೆ. ಮುಂದೆ ಹೋಗೋಣ.
ಇಲ್ಲೇ ಲೆಫ್ಟಲ್ಲಿ ಹೋಟ್ಲ್ ಕಾರ್ನರ್ ಚೆನ್ನಾಗಿದೆ ಅದು. ಇಡ್ಲಿ ವಡೆ ಡಿಪ್ಪು ಸಾಂಬಾರು ಡಿಪ್ಪು ತಿನ್ಕೊಂಡು ಶ್ರೀ ಶ್ರೀ ಶ್ರೀನಿಧಿ ಉಪಚಾರಲ್ಲಿ ಹೊಡ್ತಾ ಇದ್ದೀರಿ. Towards BR Hills. ಗಾಡಿಗಳು ಸ್ವಲ್ಪ ಫ್ಯೂಲ್ ಅಪ್ ಮಾಡಿಸ್ಕೊಬೇಕು. ಫ್ಯೂಲ್ ಅಪ್ ಮಾಡಿಸ್ಕೊಂಡು ಸೀದಾ ಹೊಡಿಯೋದೆ. ಅಯ್ಯೋ, ಕೂದಲು ಬೇರೆ ಕಟಿಂಗ್ ಮಾಡಿಸಿಲ್ಲ, ಹಂಗೆ ಬಂದಿದ್ದೀನಿ. ಟೈಮ್ ಸಿಗ್ತಾ ಇಲ್ಲ ಗುರು. ಈ ಕೆಲ್ಸಕ್ಕೆ ಸೇರ್ಕೊಂಡ್ಮೇಲಿಂದ ನಮಗೆ ನಾವೇ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಯಾಕೋ ಗಾಡಿ ಹಿಮಾಲಯನ್ ಓಡಿಸಿ ಓಡಿಸಿ ನನಗೆ ಇವಾಗ ಇದ್ರ ಮೇಲೆ ಕ್ರೇಜ್ ಜಾಸ್ತಿ ಆಗ್ತಾ ಇದೆ. ಹೊಸ ಹಿಮಾಲಯನ್ ಒಂದ್ಸತಿ ಓಡಿಸಿ ನೋಡಬೇಕು. ಜಾಕಿನ ಡೈಲಿ ಯೂಸ್ಗೆ, ಇನ್ನೊಂದು ಗಾಡಿನ ರೈಡ್ಸ್ಗಳಿಗೆ ಅಂತ ತಗೋಬೇಕು ಅನ್ನಿಸ್ತಾ ಇದೆ. Not sure. ಇಲ್ಲ ಇಲ್ಲ, ದುಡ್ಡಿಲ್ಲ ಕೈಯಲ್ಲಿ, ಬೇಡ ಇವಾಗಲೇ, ಏನೇನೋ ತಲೆಗೆ ಹಾಕೋಬಾರ್ದು. ದರ್ಶನ್ ಅವ್ರು ಹೇಳೋ ಥರ ದಿನ ಇದನ್ನೇ ನೋಡ್ಕೊಂಡು ಕೂತ್ಕೊಂಡಿರೋಣ, ಒಂದು ದಿವಸ ಮನೆ ಮುಂದೆ ಬಂದು ನಿಂತು ಹೇಳೋದೇನೋ.
ಬರೋದಣ್ಣ, ಬಾಯ್.
ಮಾತಾಡ್ತಾ ಇಲ್ಲ.
ಓ, ಅಗ್ನಿಶಾಮಕರ ಗಾಡಿ ನೋಡ್ ಗುರು, ಅದು ಬುಲೆಟು ಹೆಂಗೈತೆ, ಸಕ್ಕತ್ತಾಗಿದೆ ಗಾಡಿ.